ಯಾಕವ, ಯಾಕೆ ಹಿಂಗೆ ಇಷ್ಟೊಂದು ಸಪ್ಕಿದೆಯೇ? ಅಯ್ಯೋ, ಏನಂತ ಹೇಳದವ, ನೋಡಲ್ಲಿ ನಿಮ್ಮಪ್ಪ ಹೋಗಿ ಅಲ್ಲಿ ಕೊಡ್ಗು ಹೋಗ್ಯದೇನೋ ಸಾವುಕಾರಿ ಮಾತಾಡ್ಕೊಂಡು ಒಂದು 50,000 ದುಡ್ಡು ಇಸ್ಕೊಬತ್ತೀನಿ ಅನ್ಕೊ ಹೋದ್ ಪುಣ್ಯಾತ್ಮ 3 ದಿವಸ ಆಗದೆ ತಿರುಗಿ ನೋಡಿಲ್ಲ. ಅಯ್ಯೋ, ಹೋಗತ್ತಾಗ ನಮಗೆ ನೆಮ್ಮದಿ ಅನ್ನೋದೇ ಇಲ್ಲ ಕತೆ. ನನ್ನ ಮಾತು ಕೇಳವ, ಇನ್ನು 2 ವರ್ಷ ಮದುವೆ ಬೇಡ ಹೇಳ್ಬಿಡು ಹೊತ್ತಾಗೆ. ಸುಮ್ಮನೆ ನೀವು ಹಿಂಗೆ ಪರದಾಡ್ಕೊಂಡು ನಿಮ್ಮ ಕಷ್ಟ ನೋಡೋಕೆ ಆಯ್ಕಿಲ್ಲ ನನಗೆ. ಅಯ್ಯೋವ ಕವಿತೆ, ಯಾಕಂಗಂದೀಯ ನೀನು? ಸುಮ್ಮನಿರಂಗಂದ್ಬೇಡ. ಈಗ ಸಿಕ್ಕಿರೋ ಸಂಬಂಧ ಮುಂದಕ್ಕೆ ಸಿಗ್ತದೆ ಅಂತ ಏನು ಗ್ಯಾರಂಟಿ? ಏನೋ ಒಳ್ಳೆ ಜನ, ಒಳ್ಳೆ ಗುಣಮನ್ವಾಗ ಅವ್ರೆ, ಮನೆ ಕಡೆನೂ ಚೆನ್ನಾಗವ್ರೆ, ಸುಮ್ಕಿರು. ಅಯ್ಯೋ ಸುಮ್ಮನಿರವ, ನೀನು ಅಪ್ಪನ ಪರದಾಡೋದು ನಂಗೆ ನೋಡೋಕೆ ಆಯ್ಕಿಲ್ಲ. ನನಗೆ ಈ ಜನ್ಮದಲ್ಲಿ ಮದುವೆನೇ ಬೇಡ, ಬೇಕಾ ಕೂಲಿ ಮಾಡಿ ಕೂಲಿಯೋ ನಾಲಿಯೋ ಮಾಡ್ಕೊಂಡು ಇದ್ಬಿಡ್ತೀನಿ ನಾನು. ನಿಮ್ಮ ಕಷ್ಟ ನೋಡ್ತಾ ನೋಡ್ತಾ ನಾನು ಹೆಂಗವ ಇದು ಮಾಡನೆ? ಸುಮ್ಮನಿರು ಆಯಿತು. ಅಯ್ಯೋ, ಏನು ಮಾಡೋಕ್ಕಾಗದವ, ಏನು ಮಾಡೋಕ್ಕಾಗದು? ಬಡವರು ಅಂದಮೇಲೆ ಅವೆಲ್ಲ ಪರದಾಟ ಪೇಚಾಟ ಇದ್ದಿದ್ದೇ, ನೀನೇನು ಮಾಡಂಗಿದ್ದದು? ನಿಮ್ಮ ಅಪ್ಪ 3 ದಿವಸ ಆಯಿತು ಹೋಗಿ, ಪುಣ್ಯಾತ್ಮ ಯಾತ್ಕಾದ್ರೂ ಹೋಗಿ ಕೇಳ್ಕೊಬರೋಗಿ ಕೊಟ್ಟಾರ ದುಡ್ಡ ಅಂತ ಕಳ್ಸಿದ್ರು ಏನತ್ತಾಗೆ ಯಾವ್ದಕ್ಕೂ ನಿಗಾವಣೆ ನೋಡಕ್ಕಿಲ್ಲ ಕಂದ್ಬಿಡು, ಜವಾಬ್ದಾರಿ ಇಲ್ಲ ಕತೆ ನಿಮ್ಮ ಅಪ್ಪನಿಗೆ. 3 ದಿವಸ ಆಗದೆ ಹೋಗಿ ಹೋಗಿ ಏನು ಎಂತ ಅಂತ ಕೇಳ್ಕೊಂಡು ಬರಮ ಮಾಡಮ್ಮ ಮಟ್ಟಮ್ಮ ಅಂದಾನೆ ಬಿಟ್ಟು ಅಲ್ಲೇ ಕುತ್ಕೊಂಡಾರ ಓದತ್ತವೆ, ಏನು ಗೊತ್ತಾಗಕ್ಕಿಲ್ವಾ? ಇನ್ನು 15 ದಿವ್ಸ ಮದುವೆ ಮಾಡಿಕೊಂಡು ನನಗೆ ಜೀವ ಬಡ್ಕತ್ತದೆ. ನಿಜಕ್ಕೂ ನಿಮ್ಮ ಕಷ್ಟ ನಂಗೆ ನೋಡೋಕೆ ಆಯ್ತಿಲ್ಲ ಕಣವ. ಥೂ, ಬಡವ್ರ ಮನೆ ಹೆಣ್ಮಕ್ಳು ಹುಟ್ಬೇಡ್ದೆ ಅದೇ ಕಣ್ಕುವೆ. ನಿಜವಾಗ್ಲೂ ನನ್ನಿಂದ ನಿಮ್ಗೆ ಎಷ್ಟೊಂದು ನೋವು. ಯಾಕಂಗಂದಿಯವ್ವ, ಯಾಕಂಗಂದಿ? ಸುಮ್ಮನಿರು. ಮುರುವ ನಿಮ್ಮ ಅಣ್ಣ ಒಬ್ಬ ಸರಿಯಾಗಿದ್ದಿದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಹಿಂಗೆ ಆಯ್ತಿತ್ತಿಲ್ಲ ಕಣವ. ಎಲ್ಲ ಸಾಲ ಕೊಡಕ್ಕೂ ಬೆಚ್ಚುತ್ತಾರೆ ಕಣ್ಮಗ, ಬೆತ್ತಾರೆ. ಮುತ್ಕ ಮುತ್ಕಿ ಏನು ಸಾಲ ತೀರ್ಸೋರು ಅಂತ. ಅದೇ ಅವನು ಜವಾಬ್ದಾರಿ ತಗೊಂಡಿದ್ರೆ ಕೆಲಸ ಮಾಡ್ತಾನೆ ಮಗ, ತೀರಿಸ್ತಾನೆ, ಆರಂಭ ಮಾಡ್ತಾನೆ ಅನ್ಕೊಂಡು ಕೊಡೋರು ಧೈರ್ಯವಾಗಿ. ಈ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಕಣವ, ವಯಸ್ಸಾಗದೆ ಏನೋ ಎಂತೋ, ಏನಾರು ಹೆಚ್ಚು ಕಮ್ಮಿ ಆಗಿ ಸತ್ತೋದ್ರೆ ಬರೋಕಿಲ್ಲ ದುಡ್ಡು ಅನ್ಕೊಂಡು ಹಿಂದೆ ಮುಂದೆ ನೋಡ್ತಾರೆ. ಏನು ಮಾಡಿ ನೋಡ, ಸುಮ್ಮನಿರು. 3 ದಿವಸ ಆಗದೆ ನಿಮ್ಮ ಅಪ್ಪ ಹೋಗಿ ಬಂದಿದ್ದದೇನೋ ಇವತ್ತು ನೋಡ, ಸುಮ್ಕಿರು. ಹೋಗು ಸುಮ್ಮನೆ ಅಂತ ಕ್ಯಾನ್ಸಲ್ ಮಾಡೋಕೆ ಬತ್ತಕ್ಕೆ ಬೇಡ, ಯಾವ ಮದುವೆನೂ ಬೇಡ, ಏನು ಬೇಡ. ನೋಡೋದೆ ಇನ್ನೊಂದು 2-3 ವರ್ಷ ಆದ್ರೆ ಇಲ್ಲಿ ಏನು ಆಯ್ಕಿಲ್ಲ, ಹೋಗು. ಅಯ್ಯೋ ಅವ್ವ, ನೀನು ಆರ್ಗೆರೆ ಎಲ್ಲ ಮದುವೆ ಆಗವ್ರೆ, ಸುಮ್ಕಿರು. ಇನ್ನುವೇ ಲೇಟ್ ಮಾಡ್ಕೊಂಡು ಮಾಡ್ಕೊಂಡು ಹೋದ್ರೆ ಆಮೇಲೆ ಯಾರು ಬಂದಾರವ, ಎಣ್ಣೆ ಬಂದಾಗ ಅದೇ ಎಣ್ಣೆ ಇದ್ದಾಗ ಕಣ್ಣು ಮುಚ್ಕೊಂಡ್ರು ನನಗೆ ಅದೆಲ್ಲ ಸರ್ ಬರೋಕಿಲ್ಲ. ಕಷ್ಟ ಸುಖ ನೀನು ಯಾಕೆ ತಲೆ ಕೆಡ್ಸ್ಕೊಂಡಿಯವ? ನೋಡು, ನೀನು ಯತ್ನೆ ಮಾಡಿ ಕಾಯಿಲಾದ್ರೆ ಆಮೇಲೆ ನೋಡು ಚೆನ್ನಾಗಿ ನೋಡ್ಕೊಂಡಿಲ್ಲ, ಏನು ಚೆನ್ನಾಗಿ ಕಾಣಕ್ಕಿಲ್ಲ ಅಂತ ಅಂತಾರೆ. ಯತ್ನೆ ಮಾಡ್ಬೇಡ ಕಣವ, ಯತ್ನೆ ಮಾಡಬೇಡ. ಇರೋದು ಉಣ್ಕೊಂಡು ನಿನ್ನ ನಗಿತಾ ಇರು ನೀನು. ನೀನು ಯಾವ್ದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಮನಿರವ ನೀನು. ಅತ್ತಾಗಿ ತಗ್ಗಿ ಯತ್ನೆ ಮಾಡ್ಕೊಂಡು ನಿನ್ನ ಮನ್ಸಿಗೆ ಯತ್ನೆ ತಾಯಿ ಮಾಡ್ಕೊಂಡು ನಿನ್ನ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಆಮೇಲೆ ಅದ್ಕೋತಾನೆ ಎಲ್ಲ ಥರವ. ಸುಮ್ಮನಿರು, ಏನು ಆಯ್ಕಿಲ್ಲ. ಭಗವಂತ ದಾರಿ ತೋರೆ ತೋರ್ತಾನೆ. ನಾವು ಯಾರು ಋಣನೂ ತಿಂದಿಲ್ಲ, ಯಾರಿಗೂ ಅನ್ಯಾಯ ಮೋಸ ಮಾಡಿಲ್ಲ. ಆ ಭಗವಂತ ಏನಾರು ಒಂದು ಒಳ್ಳೆ ದಾರಿ ತೋರ್ತಾನೆ ಅಂತ ನನಗೆ ಭರವಸೆ ಇದೆ. ಸುಮ್ಮನಿರು ಮಗಳೇ, ನೀನು ಯತ್ನೆ ಮಾಡಬೇಡ ನೀನು. ಸರಿ ಕೂತ್ಕೋ, ಹಿಟ್ನಾರು ಮಾಡ್ತೀನಿ. ಮಾಡಕವ ಈಗ ಬರ್ತಾನೆ 3 ದಿವಸ ಹೋಗಿ. ಈಗ ಏನು ಇವನೇ ಸರಿ ಅತ್ತಾಗೆ, ನಮ್ಮನ್ನ ಗೋಳ ಊದ್ಬಿಡ್ತಾವೆಲ್ಲ, ಗೋಳು ತಿಂದ್ಬಿಡ್ತಾವೆ ಅತ್ತಾಗೆ. 3 ದಿವಸ ಆಯ್ತಲ್ಲ ಹೋಗಿ ನೀನು, ಇವತ್ತು ದಾರಿ ಕಾಣ್ತಾ ಊರ್ ದಾರಿ ಹೋಗಪ್ಪ ತಗೆ ಸಾಕು. ನಿಮ್ಮ ಕುಟೆ ಹೊಡೆದಾಡಿ ಹೊಡೆದಾಡಿ ಸಾಕಾಯ್ತದೆ ಕತೆ ನಮಗೆ. ಏನು ಗೊತ್ತಾಗಕ್ಕಿಲ್ವ ಒಂಚೂರುವೆ? ಕಾಡ್ದಿ ತಡ ತಡ ಬರೋದ ಅಂದಾನೆ ಬಿಟ್ಟು ಅಲ್ಲೇನ್ ಮಾಡ್ತಿದ್ರಿ?
ಓ, ಏನು ಹೋದಕ್ಷಣ ಅಲ್ಲಿ ಏನು ನಮ್ಮ ಅಪ್ಪನ ತೆಗೆದುಕೊಡಕ್ಕೆ ಜೋಬಿಂದವ, ಸುಮ್ಮನೆ ಕೂತ್ಕೋ.
ಸರಿ ಎಲ್ಲ ಕಾಸು?
ಅಯ್ಯೋ, ಆಲೆ ಕೊಟ್ಬಿಟ್ನಾ ಆ ಸಾವುಕಾರಿ ಅಂತವನೇ. ನಿನಗೆ ದುಡ್ಡು ಕೊಟ್ಬಿಟ್ಟು ನೀನು ಮದುವೆ ಮುಂಜೇರ್ಕೊ ಓಡಾಡ್ಕೊಂಡು ನಿಂತ್ಕೊಬಿಟ್ರೆ ಇಲ್ಲಿ ಕೆಲಸ ಮಾಡೋರು ಯಾರು? ಈ ಕೆಲಸ ಬರ್ತದೆ, ಒಂದು ದುಡ್ಡ ಕೊಡ್ತೀನಿ, ಹೋಗ್ಬಿಟ್ಟು ನಿಮ್ಮ ಮನೆಯವ್ರು ಕೊಟ್ಬಿಟ್ಟು ನೀನು ವಾಪಸ್ ಬಂದ್ಬಿಟ್ಟು ಇಲ್ಲಿ ಕೆಲಸ ಮಾಡ್ಬೇಕಾಯ್ತದೆ ಅಂತ ಅಂದ.
ಮರೆಯ, ಮದ್ವೆಗಿರ್ಬೇಡ್ದಂತ ನೀನು?
ಇಲ್ವಂತೆ, ಮದುವೆಗಿರಂಗಿಲ್ಲ, ಈ ಕೊಟ್ಬಿಟ್ಟು ಹೋಗಿ ವಾಪಸ್ ಬಂದ್ಬಿಡ್ಬೇಕು, ಹಿಡ್ದಾಗೆ 4-5 ತಿಂಗಳು ಕೆಲಸ ಮಾಡಬೇಕು. ನೀನು ಕೆಲಸ ಮಾಡಿದ್ನ ಅಲ್ಲೇ ಬಡ್ಡಿ ಓಜ್ ಹಾಕೊಂಡು ಹೊಸ ಸೇರ್ಸಿ ತಿಳ್ಕೊತೀನಿ, 50,000 ತೀರೋ ಗಂಟ್ಲು ನೀನು ಕೆಲಸ ಮಾಡಬೇಕು, ನಮ್ಗೆ ಈ ಕೆಲಸ ಜಾಸ್ತಿ ಅದೇ, ನೀನು ಹೋಗಿ ದುಡ್ಡ ಕೊಟ್ಬಿಟ್ಟು ವಾಪಸ್ ಬರ್ತೀನಿ ಅಂದರೆ ಕೊಡ್ತೀನಿ, ಇಲ್ಲ ಅಂದರೆ ದುಡ್ಡು ಕೊಡೋಕ್ಕಿಲ್ಲ ಅಂತ ಅಂದ.
ಅಲಕನ್ ಮರೆಯ, ಎಲ್ಲರೂ ಹೆಣ್ಣಪ್ಪ ಎಲ್ಗೋದ ಎಲ್ಗೋದ ಅಂದ್ರೆ ಏನಂತ ಹೇಳನ್ ನಾನು? ಆ ದುಡ್ಡು ಇಸ್ಕೊ ಬಂದ್ರ?
ಇಲ್ಲ, ಎಲ್ಲಿ ಇಸ್ಕೊಬರ, ನೀನೊಂದು ಮಾತು ಕೇಳೋದ ಹಿಂಗಂದ್ರು ಅಂದ್ಬಿಟ್ಟು ಕೇಳ್ಕೊಂಡು ಹೋಗೋದ ನಿನ್ನ ಅನ್ಕೊ ಬಂದೆ ಕಲೆ, ಹೆಂಗೆ ಮಾಡೋದು ಹಿಂಗೆ ಅಂತ ಕುಂತವನಲ್ಲ.
ಬೇಡ ಹೋಗಿ, ನೀವೇ ಮದ್ವೆಗಿಲ್ಲ ಅಂದ್ರೆ ಚಂದೂರಿ ಚಂದ್ವ ಹೇಳಿ ಬೇಡ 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 ಹಂಗ ಅನ್ಬೇಕಾಯ್ತು, ಮದ್ವೆಗೆ ಒಂದು 2 ದಿವಸ ರಜಾ ಕೊಡಿ ಅಂತ.
ಅಯ್ಯೋ, ಆ ಪಾಟಿ ಕೇಳ್ದೆ ಕಲೆ, ಆ ಪಾಟಿ ಕೇಳಿದೆ, ನಿಮ್ದು ಅಮ್ಮಯ್ಯ ಕೊಡಿ ಸಾಕ್ಬರ್ರಿ ಅಂತ, ಎರಡೆರಡು ದಿವಸ ರಜೆ ಕೊಡಿ ಮದುವೆ ಮುಗಿಸ್ಕೊ ಬಂದ್ಬಿಡ್ತೀನಿ ಅಂದ್ಬಿಟ್ಟು ಕೇಳಿದೆ. ಅವರು ಏನು ಮಾಡ್ರು ಒಪ್ನಿಲ್ಲ, ಆಯ್ಕಿಲ್ಲ, ಕೊಡೋಕ್ಕಾಕಿಲ್ಲ ರಜಾ ಗಿಜಾವ, ಬೇಕಾದ್ರೆ ಇಲ್ಲೇ ಇರ್ತೀನಿ, ಹೋಗಿ ಕೊಟ್ಬಿಟ್ಟು ವಾಪಸ್ ಬಂದ್ಬಿಡ್ತೀನಿ, ಅದು ವಾಪಸ್ಸೆಲ್ಲ ಜೊತೆಲೇ ಬರ್ತೀನಿ ನಡಿ ನಾನು ಜೀಪಲ್ಲಿ, ನಿಮ್ಮ ಹೋಟೆಲ್ಗೆ ದುಡ್ಡು ಕೊಟ್ಬಿಟ್ಟು ಇನ್ನು ವಾಪಸ್ ಬಂದ್ಬಿಡೋದ ಅಂದ್ಬಿಟ್ಟು ಹಂಗಂದ್ರು. ಅದಕ್ಕೆ ನೀನು ಒಂದು ಮಾತು ಕೇಳ್ಕೊಂಡು ಯಾವ್ದಕ್ಕೂ ನಮ್ಮ ಮನೆಯವ್ರು ಕೇಳ್ಕೊಂಡು ಸಂಡೆ ಹೊತ್ತು ಬಂದು ಹೇಳ್ತೀನಿ ಕಣ್ ಬುದ್ಧಿ ಅಂದ್ಬಿಟ್ಟು ಬಂದೆ ನಾನು. ಹೆಂಗೆ ಮಾಡೋದೀಗ?
ಅಯ್ಯೋ ಕಾಣಕನ್ ಮರೆಯೋ, ನನಗೆ ಈ ದುಡ್ಡಿನ ಮೇಲೆ ನಂಬಿಕೆ ಇದ್ದಿದ್ದು, ಹೆಂಗೋ ಕೊಡ್ತಾರೆ ಹೆಂಗೋ ಸರಿ ಆಯ್ತದೆ ಅಂತ ನನಗೆ ಇದೆ ಈ ದುಡ್ಡಿನ ಮೇಲೆ ನಂಗೆ ನಂಬಿಕೆ ಇದ್ದಿದ್ದು. ಈಗ ಇದು ಇಲ್ದಂಗೆ ಆಗೋಯ್ತಲ್ಲ, ಏನು ಮಾಡೋದು? ಇನ್ನು ಯಾರನ್ನು ಕೇಳೋದಪ್ಪ, ಯಾರು ಕಾಸು ಕೊಟ್ಟರು? ಈ ಮುರುವ ನನ್ನ ಮಗ ಒಬ್ಬ ಸರಿಯಾಗಿದ್ರೆ ಇವತ್ತು ನಮ್ಮ ಮನೆ ಸರಿಯಾಗಿರೋದು. ದುರ್ದ್ರು ನನ್ನ ಮಗ ಹೇಳ್ತೀನಿ ಸರ್ಗಿಟ್ಕೊಂಡು ಹೋದ್ ನನ್ನ ಮಗ ಇವನು ತಿರುಗಿ ನೋಡ್ನಿಲ್ವಲ್ಲ ಹೆಣ್ಣನ ಕತೆ ಏನು ಎಂತು ಅಂತ. ಏನು ಪಾಪ ಅವರು ಹಂಗೆ ಮಾಡ್ಕೊಡಿ ಹಿಂಗೆ ಮಾಡ್ಕೊಡಿ ಅಂತ ಕೇಳಿದಾರೆ, ಏನಾರು ನೀವು ಮಾಡ್ಕೊಂಡೇಬೇಕು, ಅಷ್ಟು ಕೊಡ್ಬೇಕು ಇಷ್ಟು ಕೊಡಬೇಕು ಅಂತ ಕೇಳಿದ್ದಾರೆ. ಒಂದು ನಾವು ಮಾಡೋಂಥ ಒಂಚೂರು ಅಷ್ಟೋ ಇಷ್ಟೋ ಗೌರವ ಮಾಡಿ ಕಳ್ಸೋದ ಅಂದರೆ ಅದಕ್ಕೂ ಆಯ್ತಲ್ವಲ್ಲ, ಒಂದು 50,000ನೂ ಒದಗ್ತಾ ಇಲ್ವಲ್ಲ ನಮಗೆ, ಏನು ಮಾಡೋದು?
ಕಾಣೆ ಕಣವತ್ತಾಗಿ ಏನು ಮಾಡಬೇಕು ಅಂತ ದಿಕ್ಕೇ ತೋರ್ತಾ ಇಲ್ಲ ನನಗಂತೂ, ಸಾಕಾದಂಗೆ ಆಗ್ಬಿಟ್ಟದೆ.
ಸಿಕ್ಕಿಲ್ಲ. ಕವಿತನ ಕುಟ ಏನು ಹೇಳಕ್ಕೆ ಹೋಗ್ಬೇಡಿ, ಅವಳ ಆಲಯ ಮದುವೆನೇ ಬೇಡ ನನಗೆ, ನೀನು ಅಪ್ಪನೂ ಕಷ್ಟಪಡೋದು ನಂಗೆ ನೋಡೋಕ್ಕಾಯ್ತಿಲ್ಲ, ಮದುವೆನೇ ಬೇಡ ಬಿಡು, ಮದುವೆನೇ ಬೇಡ ಅಂತ ಕೂತಾಳೆ. ಹೆಂಗೆ ಮಾಡೋದು ಹಿಂಗಾದರೆ? ಏನು ಹೇಳಕ್ಕೆ ಹೋಗ್ಬೇಡಿ, ಆಮೇಲೆ ಬೇಡ ಅಂತಾಳೆ ಮದುವೆಯ.
ಅಯ್ಯೋ, ಮದುವೆ ಮಕ್ಕಳು ಅಂದ್ರೆ ಎಷ್ಟು ನಗ್ನಾಗಿದ್ದ ಖುಷಿ ಖುಷಿಯಿಂದಿದ್ದವು, ಆ ಸುಖ ನನ್ನ ಮಗಳಿಗಿಲ್ದಾನೆ ಆಯ್ತಲ್ಲಿ ಪಾಪ, ನನಗೆ ಹೊಟ್ಟೆ ಉರಿದೋಯ್ತದೆ ಪಾಪ. ಏನು ಮಾಡೋದು, ಅದೇನು ಕರ್ಮ ಮಾಡಿತ್ತು ನಮ್ಮ ಹೊಟ್ಟೆಲಿ ಊಟಕ್ಕೆ, ಏನು ಕರ್ಮ ಮಾಡಿತ್ತು ಕಾಣಕ ಹೋಗು, ಹೊಟ್ಟೆ ಉರಿದೋಯ್ತದೆ ನನಗಂತೂ. ಅಯ್ಯೋ ಏನು ಮಾಡೋದು, ಇನ್ನು 15 ದಿವಸದ ಮದುವೆ ಮುಡಿಕೊಂಡು ನನಗಂತೂ ಏನು ಮಾಡಬೇಕು ಅಂತ ತಲೆನೇ ಓಡ್ನಿಲ್ಲ. ಲೇ ಒಂದು ಕೆಲಸ ಮಾಡು, ನಾನು ಇಲ್ದರೂ ಸಿಕ್ಕಿಲ್ಲ, ಹೆಂಗೋ ಹೆಣ್ಣು ಮದುವೆ ಆಗಲಿ, ಅದಾಗೆ ನಾನು ಹೋಗಿ ಸಾವುಕಾರಿ ತೆಗಿಸ್ಕೊಡ್ತೀನಿ, ಸುಮ್ಮ ಮದುವೆ ಮಾಡಿಬಿಡು.
ಅಲಕನ್ ಮರೆಯ, ಅಪ್ಪ ಆಗಿ ನಿಂದ ಧಾರಾವಾಹಿ ಕೊಡೋದು ಬೇಡವಾ, ಮಗಿಗೆ ಕೈಗೊಂಚೂರು ಹಾಲು ಬಿಡೋದು ಬೇಡವಾ? ಹಾಂ ಹೇಳ್ತಿರಲ್ಲ ನೀವು, ನನಗೆ ಕೈ ಕಾಲು ಓಡವ ಮರೆ ನೀನು ಇಲ್ದರೆ ಮದುವೆ ದಿವಸಕ್ಕೆ. ಹಾಂ ನೀನು ಗಂಡ್ಸೋದು ನೀನು ಓಡಾಡ್ಕೊಂಡು ನೀನು ಮಾಡ್ದಂಗೆ ಆದದ ಹೇಳು ನನಗೆ. ಏನು ನಾನು ಒಂಟಿ ಕೈಲಿ ನಾನು ಏನು ಮಾಡೋಣ, ನೀನು ಹೋಗನೇ ಬೇಡ ಸುಮ್ಕಿರು, ನೋಡೋದ ಭಗವಂತ ಏನಾರು ಒಂದು ದಾರಿ ತೋರ್ತಾನೆ, ನೀವು ತಲೆಗೆಡ್ಸ್ಕೊಬೇಡಿ ನೀವು.
ಮದುಗಿದ್ವೆ ನಿಂತೋದ್ರೆ ನಿಜವಾಗ್ಲೂ ನಾನು ಬದುಕಕ್ಕಿಲ್ಲ ಕಣಮಿ, ನಾನು ಬದುಕಕ್ಕಿಲ್ಲ.
ಅಯ್ಯೋ ಸುಮ್ಮನಿರು, ಸುಮ್ಮನೆ ಈಗಲೇ ನನಗೆ ತಲೆ ಕೆಟ್ಟು ಕೆರೆ ಹಿಡ್ದಂಗೆ ಆಗದೆ. ಅದ್ರ ಮಧ್ಯದಲ್ಲಿ ಏನೇನು ಹೇಳಿ ನನ್ನ ತಲೆಗೆಡ್ಸ್ಬೇಡ ನೀನು. ಸುಮ್ಕಿರು, ನಿನ್ನ ದಮ್ಮಯ್ಯ ಅಂತೀನಿ, ಏನು ಮಾತಾಡ್ಬೇಡಕನ್ ಮರ ನೀನು. ಹಂಗೆಲ್ಲ ನನಗೆ ಒಂಥರ ಆಯ್ತದ ನಿನಗೆ. ಸುಮ್ಕಿರು, ನೋಡೋದ ದೇವರು ದಾರಿ ತೋರ್ತಾನೆ. ಅವಳು ಕುಟಂಗೆ ಅನ್ಬೇಡಿ, ಮಗಿನ ಕುಟೆ ಆಲೆ ಮದುವೆ ಬೇಡ ಅಂತಿದ್ಲು.
ಸರಿ ಬಿಡು, ಆಯಿತು.
ಅಪ್ಪ, ಅವ್ವ, ಅಪ್ಪ, 3 ದಿವಸದಿಂದ ಎಲ್ಲಿ ಹೋಗಿದ್ದೆ ನೀನು?
ಏ, ಸಾವುಕಾರಿ ಮನೆಗೆ ಹೋಗಿದೆ ಕಣವ.
ಏನಂದ್ರು?
ಹಾಂ, ಕೊಡ್ತೀನಿ, ಇನ್ನೊಂದು ವಾರ ಬಿಟ್ಕ ಭಯ್ಯ, ಕೊಡ್ತೀನಿ ಅಂತ ಅಂದ್ರು ಕಣವ. ನೋಡು, ನೀನೇನು ಯೋಚನೆ ಮಾಡಬೇಡ. ಸಾವುಕಾರಿ ಕೊಡ್ತೀನಿ ಅಂತ ಅಂದವ್ರೆ ಕಣವ, ಕೊಡ್ತೀನಿ ಅಂತ ಅಂದವ್ರೆ, ತಲೆಗೆಡ್ಸ್ಕೊಬೇಡ. ಉಣ್ಕೊ ತಿನ್ಕೊಂತು ಚೆನ್ನಾಗಿರವ ನೀನು. ನೋಡು, ತಿನ್ನೋಕ್ಕೂ ಗೊತ್ತಿಲ್ವೇನೋ, ಹೆಣ್ಣು ಒಣಿಕಣಂಗದೆ ಹಂಗೆ ಹಿಂಗೆ ಅಂತಾರೆ. ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಯೋಚನೆ ಬಿಟ್ಟಾಕ್ಬಿಟ್ಟು ಚೆನ್ನಾಗಿರು ನೀನು. ಹೆಂಗೋ ದುಡ್ಡು ಸೆಟ್ಟಾಗದಲ್ಲ ಈಗ.
ನೀವು ಕಷ್ಟಪಡೋದು ನೋಡ್ರೆ ನನಗೆ ಒಂಥರ ಆಯ್ತದ ನನಗೆ. ಅಯ್ಯೋ, ಇದೊಂದು ಮದುವೆ ಆದ್ಮೇಲೆ ಎಲ್ಲ ಸರಿ ಆಯ್ತು ಸುಮ್ಕೆ ನಿಮಗ. ಹೆಂಗೋ ಸಾವುಕಾರರು ಕೊಡ್ತೀವಿ ಅಂತ ಒಪ್ಕೊಂಡ್ರಂತೆ. ಈಗ ಒಂಚೂರು ಮನ್ಸಿಗೆ ಸಮಾಧಾನ ಆಯ್ತು ನನಗೆ. ಹೋಗು, ಹೋಗವೆ, ಹೋಗಿ ಹಿಟ್ಟು ಮಾಡೋ ಒಂಚೂರ. ಅಪ್ಪನಿಗೂ ಮಾಡು, ಊಟ ಮಾಡಲಿ. ಹ್ಞೂ ಸರಿ ಆಯ್ತು ಅವ್ವ, ಮಾಡ್ತೀನಿ. ಅಯ್ಯೋ ಶಿವನೇ ಭಗವಂತ, ಯಾಕೆ ಹಿಂಗ್ ಕಷ್ಟ ಕೊಟ್ಬಿಟ್ಟ ನಮಗೆ ಆ ಭಗವಂತ.
ಅಯ್ಯೋ, ಏನು ಮಾಡೋಕ್ಕಾಗಿಲ್ಲ ಕಣವ, ಏನು ಮಾಡಂಗಿದ್ದದು, ಏನು ಮಾಡಂಗಿಲ್ಲ, ಸುಮ್ಕಿರು. ಆಯಿತು, ಬೇಜಾರು ಮಾಡ್ಕೋಬೇಡ. ನೋಡೋದು ದಾರಿ ತೋರಿದ್ರೆ ತೋರ್ಲಿ ದೇವರು, ಇಲ್ಲಾಂದ್ರೆ ಏನು ಮಾಡೋಕ್ಕಾಗಿಲ್ಲ. ನೋಡೋದ, ಇನ್ನು ಟೈಮ್ ಅದೇ, ಇನ್ನೊಂದು ವಾರ ಗಂಟೆ ನೋಡ್ಕೊಂಡು ಯಾವ್ದನ್ನೂ ಆಮೇಲೆ ಏನಾರು ಒಂದು ವ್ಯವಸ್ಥೆ ಮಾಡೋಕ್ಕಾಯ್ತದೆ ಬಿಡೋತ್ತಾಗ. ಇನ್ನೇನು ಮಾಡಿ, ದಾರಿನೇ ಕಾಣ್ದಂಗೆ ಹೋಗೋದೆ. ಏನು ಮುಂದ್ಗಡೆ ಏನು ಇಲ್ಲ, ಕತ್ಲು ಅನ್ನಂಗೆ ಆಗ್ಬಿಟ್ಟದೆ ಕಡೆ ನನಗೆ, ಕತ್ಲು ಅನ್ನಂಗೆ ಆಗ್ಬಿಟ್ಟದೆ. ನೋಡು, ಸಾವುಕಾರಿಗೆ ಇಷ್ಟು ವರ್ಷ ಕೆಲಸ ಮಾಡಿದ್ರು ಇವು ಹಿಂಗೆ ಒಂಚೂರು ನಿಯತ್ತಿಲ್ದಂಗೆ ಹೋಯ್ತಲ್ಲ. ಹಾಂ, ಅವು ಏನು ಮಗಳ ಮದುವೆಗೆ ಅವ್ನು ಇಲ್ದ ಹೋದ್ರೆ ಮದುವೆ ಮಾಡ್ಬಿಟ್ಟನಂಗಾರೆ ಬಡವರು ಅಂದ್ಬಿಟ್ಟು ಏನಾದರೂ ಅನ್ಸ್ಕೊತಾರೆ ಅಂದ್ಬಿಟ್ಟು ಮಾತಾಡ್ತಾರಲ್ಲ. ನನಗಂತೂ ಭಾಳ ಬೇಜಾರಾಗೋಯ್ತು ಕಲೆ.
ಆಯಿತು ಸುಮ್ಮನೆ ರೀ, ಆಯಿತು. ಇನ್ನೇನು ಮಾಡಿರಿ? ಬಡವರಾಗಿ ಹುಟ್ಟಿದ ಮೇಲೆ ಅವೆಲ್ಲ ಅವಮಾನ ಅವೆಲ್ಲ ಮಾಮೂಲಿ ಇದ್ದಿದ್ದೆ ಯಾಕಂದ್ ಮರೆಯ, ಏನು ಮಾಡೋಕ್ಕಾಗಿಲ್ಲ. ನೋಡೋದ ಬಿಡು. ಆ ಭಗವಂತ ಏನಾರು ಒಂದು ದಾರಿ ತೋರ್ತಾನೆ. ಭಗವಂತ ನಂಬದ, ಅದು ಬಿಟ್ರೆ ನಮಗೇನೇನೂ ಇಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.